ನಿಮಗೇನು ಅನ್ಸುತ್ತೆ ಇವತ್ತಿನ ಶಿಕ್ಷಣ ವ್ಯವಸ್ಥೆ ಬಗ್ಗೆ?
ಎಷ್ಟೋ ಸಲ ನಾನೇ ಕೇಳ್ಕೊಂಡಿದ್ದೀನಿ, ಶಿಕ್ಷಣ ಬೇಕಾ ನಮಗೆ ಅಂತ. ನಮ್ಮ ದೇಶಕ್ಕೆ ಅಕ್ಷರಸ್ಥರಿಂದ ಅಂತ ಆದಂಥ ಹಾನಿ ಅನಕ್ಷರಸ್ಥರಿಂದ ಆಗಿಲ್ಲ.
ಹೇಗೆ ಸರ್?
ಪೇಷಂಟ್ ಗೊತ್ತಾಗಲಾರ್ದ ಕಿಡ್ನಿ ತಕ್ಕೋತಾರಲ್ಲ, ಬೇಡ ಬೇಡ ಅದು ಪರೀಕ್ಷೆ ಮಾಡಿ ಹಣ ತಗೋತಾರಲ್ಲ. Education today is a definite process for a indefinite future ಅಂತ.
ಭಾರತದಲ್ಲಿ ಸಮಸ್ಯೆ ಏನಂದ್ರೆ ಶಿಕ್ಷಣ ಕಾಸ್ಟ್ಲಿಯೆಸ್ಟ್ ಸರ್.
50 ವರ್ಷಗಳ ಹಿಂದೆ, 40 ವರ್ಷಗಳ ಹಿಂದೆ ಶಿಕ್ಷಣ ಅನ್ನೋದು ಜ್ಞಾನವನ್ನು ಪಡ್ಕೊಳ್ಳುವಂಥ ಒಂದು ವಿಧಾನ ಆಗಿತ್ತು. ಆದರೆ ಈಗ ಬದಲಾಗಿ ಏನಾಗಿದೆ ಗೊತ್ತಾ? It is an investment for future prosperous living. ತುಂಬ ಕಾಸ್ಟ್ಲಿ ಆಯಿತು ಶಿಕ್ಷಣ ಭಾರತದಲ್ಲಿ.
ತುಂಬಾ.
ಯಾವ ದೇಶದಲ್ಲೂ ಈ ಥರದ್ದಿಲ್ಲ. ಈಗ ಅಮೇರಿಕದ ರಾಷ್ಟ್ರಪತಿ ಮಗಳು ಕೂಡ ಅಥವಾ ಅವ್ರ ಡ್ರೈವರ್ ಮಗ ಕೂಡ ಒಂದೇ ಕರಿಕ್ಯುಲಮ್ ಕದೀತಾರೆ.
ಹ್ಮ್
ಕೆಲವು ಶಾಲೆಗಳು ಯಾವ ಫೀಸ್ ಕಮ್ಮಿ ಇಟ್ಕೊಂಡು ಮಾಡ್ತಾ ಇದ್ದಾರೋ ಅವರೇ ನಿಜವಾಗಿ ಕೆಲಸ ಮಾಡ್ತಿದ್ದಾರೆ.
ಹ್ಮ್
ನಮಗೊಂದು ನಂಬಿಕೆ ಏನಂದರೆ, ಯಾವುದು ಹೆಚ್ಚು ಬೆಲೆ ಇದೆಯೋ ಅದು ಒಳ್ಳೆಯದು ಅಂತ.
ಹ್ಮ್ ಹ್ಮ್
ನಾನು ತುಂಬ ಸಫರ್ ಆಗಿದ್ದೀನಿ ಅದರಿಂದ. ಒಂದು ಹಳ್ಳಿಯಲ್ಲಿ, ಒಂದು ತಾಲೂಕಾ ಜಾಗದಲ್ಲಿ ಒಬ್ಬ ಮನುಷ್ಯ ಶಾಲೆ ಕಟ್ಟುತ್ತಾನೆ, ಬೆಳೆಸ್ತಾನೆ, 1000 ಹುಡುಗರು ಇರ್ತಾರೆ ಅಲ್ಲಿ.
ಹ್ಮ್
ಸರ್ಕಾರಕ್ಕೆ ಯಾಕಾಗಲ್ಲ?
ಹಾ.
ಇಷ್ಟು ದೊಡ್ಡ ಸರ್ಕಾರ, ಇಷ್ಟು ದೊಡ್ಡ ಬಜೆಟ್ ಇಟ್ಕೊಂಡು ಯಾಕಾಗಲ್ಲ? ನೋಡಯ್ಯ, ಕನ್ನಡ ಮೀಡಿಯಂ ಆದರೆ ನಿನ್ನ ಕೆಲಸ ಸಿಗಲ್ಲ, ಕನ್ನಡ ಅನ್ನದ ಭಾಷೆ ಅಲ್ಲ. ಹುಚ್ಚರಂಗೆ ಮಾತಾಡಿದರು. ಭ್ರಮೆಯನ್ನು ಕ್ರಿಯೇಟ್ ಮಾಡಿದ್ವಿ ನಾವು, ಇಂಗ್ಲೀಷ್ ಅನ್ನದ ಭಾಷೆ ಅಂತ. ಕನ್ನಡ ಕೂಡ ಅನ್ನದ ಭಾಷೆನೇ. ನನ್ನ ಕನಸು ಬೀಳೋದಕ್ಕೆ ಕನ್ನಡದಲ್ಲೇ ಕನಸು ಬೀಳ್ತವೆ, ಇಂಗ್ಲೀಷಲ್ಲಿ ಕನಸು ಬೀಳಲ್ಲ ನಮಗೆ, ಯಾಕಂದ್ರೆ ಮಾತೃಭಾಷೆ. ನನಗೆ ಸಂತೋಷ ಆದದ್ದು ಏನು ಅಂದರೆ, ನನ್ನ ಮಗ ಇಂಗ್ಲೆಂಡಿಗೆ ಕಲಿಯೋಕೆ ಹೋದ ಮಾಸ್ಟರ್ ಡಿಗ್ರಿ ಮಾಡೋದಕ್ಕೆ. ಅಮ್ಮನ ಊಟ ತಪ್ಸ್ಕೋತೀನಿ ಅಂತ ಅನ್ಲಿಲ್ಲ, ಅಪ್ಪ I missing ಕಗ್ಗ ನಾವು ಅಂತ. ನನಗನ್ನಿಸ್ತು ಗುಂಡಪ್ಪ ಇನ್ನೊಂದು ತಲೆಮಾರು ಬದುಕೊಂಡ್ರು. ಅಪ್ಪ ಅಮ್ಮನ ಸಂಬಂಧಗಳನ್ನು ಗಮನಿಸ್ತಾರೆ, ಅದು ಎಲ್ಲಿ ಸರಿ ಇರುತ್ತೋ ಮಕ್ಕಳು ಭದ್ರವಾಗಿ ಬೆಳೀತಾರೆ.